ಈಗ ತಾವು ಅವಾಗಲೇ ಹೇಳಿದ್ರಿ ಸರ್, ಅಂತರ್ಜಲ ಮಟ್ಟ ಈಗ ಕುಸಿತಾ ಇದೆ ಅಂತ ಹೇಳಿ. ಹೌದು, ಇವತ್ತು ನಾವು ಇವತ್ತು ಬೋರ್ ತೆಗೆದ್ರೆ ಯಾರೋ ಒಬ್ರು ಮುಂಚೆ ಎಲ್ಲ ಒಂದು ಐವತ್ತರವತ್ತು ಎಂಬತ್ತಡಿ ತೆಗೆದ್ರೆ ನೀರು ಸಿಗ್ತಾ ಇತ್ತು. ಅದೇ ಇವತ್ತು ಹೆಂಗಿದೆ ಅಂದ್ರೆ ನೂರ ಎಂಬತ್ತು, ಇನ್ನೂರು, ಇನ್ನೂರೈವತ್ತು ಅಡಿಗಳವರೆಗೂ ತೆಗೆದ್ರು ನೀರು ಸಿಗುವಂತಹ ಸಾಧ್ಯತೆಗಳು ಕಡಿಮೆ ಇದೆ. ಈಗ ಯಾರೋ ಒಬ್ರು ಮನೆಯವರು ಒಂದು ಇನ್ನೂರು ಅಡಿ ತೆಗೆದ್ರು ಅಂದ್ರೆ ಪಕ್ಕದ ಮನೆಯವರು ಅದಕ್ಕಿಂತ ಆಳವಾಗಿ ಬೋರ್ ತೆಗೆಸಿದ್ರೆ ಮಾತ್ರ ನೀರಿನ ಲಭ್ಯತೆ ಇದೆ. ಈ ಒಂದು ಅಂತರ್ಜಲ ಮಟ್ಟ ಕುಸಿತಾ ಇರೋದಕ್ಕೆ ಮುಖ್ಯ ಕಾರಣ ಏನು ಅಂತ ತಿಳಿಸ್ಕೊಡಿ.
ಸೊ ಅದರಲ್ಲಿ ಅಂತರ್ಜಲ ಕುಸಿಯೋದಕ್ಕೆ ಮುಖ್ಯ ಕಾರಣಗಳಿಗಿಂತ ಮುಂಚೆ ಒಂದಷ್ಟು ಬೆಳಕು ಚೆಲ್ತೀನಿ. ಅಂದ್ರೆ ವಿಶ್ವ ಆರೋಗ್ಯ ಸಂಸ್ಥೆ ಪ್ರಕಾರ ಒಬ್ಬ ವ್ಯಕ್ತಿ ಅಂದ್ರೆ ಪ್ರತಿನಿತ್ಯ ಒಂದು ದೈನಂದಿನ ಏನಾದರೂ ಒಂದು ಕಾರ್ಯಕ್ರಮಗಳ ನಿರ್ವಹಣೆ ಮಾಡ್ಬೇಕಂದ್ರೆ ಒಂದು ವ್ಯಕ್ತಿಗೆ ನೂರ ಮೂವತ್ತೈದು ಲೀಟರ್ನ ನೀರಿನಷ್ಟು ಅವಶ್ಯಕತೆ ಇರುತ್ತೆ. ಅದೇ ರೀತಿ ಒಂದು ಕುಟುಂಬ ಅಂತ ಹೇಳಿದಾಗ ಒಂದು ನಾಲ್ಕು ಜನ ಏನಾದರೂ ಇತ್ತು ಅಂತ ಹೇಳಿದ್ರೆ ಒಂದು ತಿಂಗಳಿಗೆ ಅವರಿಗೆ ಹನ್ನೆರಡು ಸಾವಿರ ಲೀಟರ್ನಷ್ಟು ಅವಶ್ಯಕತೆ ಇದೆ. ಸೊ ಇದು ಯಾಕೆ ಹೇಳ್ತಾ ಇದೆ ಅಂದ್ರೆ ಈ ಒಂದು ಲೆಕ್ಕಾಚಾರ ನಮ್ಗೆ ಇರಬೇಕಾಗ್ತದೆ. ಒಂದು ವೇಳೆ ಒಂದು ಎಕರೆ ಭೂಮಿಯಲ್ಲಿ ಒಂದು ಇಂಚು ಮಳೆ ಬಿತ್ತು ಅಂತ ಹೇಳಿದ್ರೆ ನಮಗೆ ಒಂದು ಲಕ್ಷದ ನಾನೂರು ಲೀಟರ್ನಷ್ಟು ನೀರನ್ನ ಆ ಭೂಮಿಯಲ್ಲಿ ಬಿದ್ದಿದೆ ಅಂತ ಅರ್ಥ.
ಹ್ಮ್
ಅಂದ್ರೆ ಎಷ್ಟು ನೀರಿದೆ ನೋಡಿ. ಅಂದ್ರೆ ನಮಗೆ ಒಂದು ಒಂದು ಕುಟುಂಬಕ್ಕೆ ನಮಗೆ ಒಂದು ತಿಂಗಳಿಗೆ ಬೇಕಾಗಿರೋದು ಹನ್ನೆರಡು ಹನ್ನೆರಡು ಸಾವಿರ.
ಹನ್ನೆರಡು ಸಾವಿರ ಲೀಟರ್.
ಅದೇ ಒಂದು ಇಂಚ್ ನೀರು ಒಂದು ದಿವಸ ಅಥವಾ ಒಂದು ಇಂಚ್ ನೀರು ಏನಾದರೂ ಮಳೆ ಒಂದು ಒಂದು ಎಕರೆಯಲ್ಲಿ ಬಿತ್ತು ಅಂತ ಹೇಳಿದ್ರೆ ಒಂದು ಲಕ್ಷದ ನಾನೂರು ಲೀಟರ್ನಷ್ಟು ನೀರನ್ನ ಹಿಡಿದಿಟ್ಕೊಳ್ಳೋ ಸಾಮರ್ಥ್ಯ ಇರುವಂಥದ್ದು.
ಹ್ಮ್
ಅದೇ ರೀತಿ ಒಂದು ವರ್ಷಕ್ಕೆ ಒಂದು ಎಕರೆಯಲ್ಲಿ ನಮ್ಗೇನಿಲ್ಲ ಅಂದ್ರೂ ಹದಿನೈದರಿಂದ ಹದಿನಾಲ್ಕು ಲಕ್ಷ ಲೀಟರ್ನಷ್ಟು ನೀರನ್ನ ನಮಗೆ ಅಂದ್ರೆ ವಾರ್ ವಾರ್ಷಿಕವಾಗಿ ವಾಡಿಕೆ ಮಳೆ ಬಿತ್ತು ಅಂತ ಹೇಳಿದ್ರೆ ಅಷ್ಟೊಂದು ಲೀಟರ್ನ ಇರೋ ಸಂಗ್ರಹಣಾ ಸಾಮರ್ಥ್ಯ ಅಂತ ಇರುತ್ತೆ.
ಅಷ್ಟು ಲೀಟರ್ ನೀರು ಸಂಗ್ರಹ ಮಾಡ್ಕೊಳ್ಳುವಂತಹ ಸಾಮರ್ಥ್ಯ ಇರುತ್ತೆ, ಅದನ್ನ ನಾವು ಸದುಪಯೋಗ ಪಡಿಸ್ಕೊಳ್ಬೇಕು.
ಹೌದು ಹೌದೌದು.
ಹ್ಮ್
ಸೊ ಇದು ಇರುವಂಥದ್ದು. ಮತ್ತೆ ಅಂತರ್ಜಲ ಕುಸಿತ ಯಾಕೆ ಆಗ್ತಾ ಇದೆ ಅಂತ ಕೇಳ್ತೀರಿ. ಅಂದ್ರೆ ನಾವು ಒಂದು ಒಂದು ನೋಡಿರ್ತೀವಿ ನಾವು, ಅಂದ್ರೆ ಈ ವರ್ಷ ನಾವು ಏನ್ ಮಾಡಿದ್ವಿ, ಬರಗಾಲ ನೋಡಿದ್ವಿ.
ಹ್ಮ್
ಸೊ ಕಳೆದ ಒಂದು ಎರಡು ವರ್ಷಗಳ ಹಿಂದ್ಗಡೆ ನೋಡಿದಾಗ ನಮ್ಗೆ ಅತಿವೃಷ್ಟಿ, ಪ್ರವಾಹಗಳು, ಎಲ್ಲೆಲ್ಲ ಎಲ್ಲ ಪ್ರವಾಹಗಳು ಈಗ ನೋಡ್ತಾ ಇದ್ರೆ ಈಗ ಎಲ್ಲ ಒಂದ್ ಕಡೆ ದುಬೈಯಲ್ಲಿ ಪ್ರವಾಹ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ನೋಡ್ತಾ ಇದೀವಿ.
ಹ್ಮ್
ಅಂದ್ರೆ ಇವಕ್ಕೆಲ್ಲದಕ್ಕೂ ಕಾರಣ ಏನಪ್ಪಾ ಅಂತ ಹೇಳಿದ್ರೆ ಹವಾಮಾನ ವೈಪರೀತ್ಯ. ನಮಗೆ ವಾರ್ಷಿಕ ಮಳೆ ಏನು ಬೀಳ್ತಾ ಇದೆ, ಸೊ ಒಂದು ಐದರಿಂದ ಒಂದು ಹತ್ತು ಪರ್ಸೆಂಟ್ ಅಷ್ಟೇ ನಮಗೆ ಒಂದು ಡಿವಿಯೇಷನ್ ಅಥವಾ ಒಂದು ಬದಲಾವಣೆ ಆಗ್ತಾ ಇರುವಂಥದ್ದು. ಬಟ್ ಹವಾಮಾನ ವೈಪರೀತ್ಯದಿಂದ ಏನಾಗ್ತದೆ ಅಂತ ಹೇಳಿದ್ರೆ ಒಂದು ಹತ್ತು ದಿವಸಕ್ಕೆ ಬೀಳುವಂತ ಮಳೆ ಒಂದು ಎರಡು ದಿವಸಕ್ಕೆ ಬೀಳುವಂತ ಪರಿಸ್ಥಿತಿ ಬಂದಿರುತ್ತೆ. ಸೊ ಈ ನಿಟ್ಟಿನಲ್ಲಿ ನಾವು ವೈಜ್ಞಾನಿಕವಾಗಿ ಆ ಬಿದ್ದಂತ ನೀರನ್ನ ಯಾವ ರೀತಿ ನಾವು ಸಂರಕ್ಷಣೆ ಮಾಡ್ಕೋಬೇಕು, ಸದ್ಬಳಕೆ ಮಾಡ್ಕೋಬೇಕು, ಅದನ್ನ ಯೋಲ ಆಲೋಚನೆ ಮಾಡದೆ ಆದ್ರೆ ಖಂಡಿತ ನಾವು ಈಗಿನ ಪರಿಸ್ಥಿತಿ ಏನಿದೆ ಅದನ್ನ ನಾವು ನಿಭಾಯಿಸ್ಬೋದು. ಸೊ ನೀವು ಕೇಳಿದ್ರಿ ಅಂತರ್ಜಲ ಕುಸಿತ ಇದೆ. ಹೌದು, ಖಂಡಿತ ಕುಸಿತ ಇದೆ. ನಾವು ಒಂದು ಕೋಲಾರ ಜಿಲ್ಲೆಯಲ್ಲಿ ನಾನು ಒಂದು ಉದಾಹರಣೆಗೆ ನಿಮ್ಗೆ ಹೇಳ್ಬೇಕು ಅಂತ ಹೇಳಿದ್ರೆ, ಕಳೆದ ಒಂದು ಹತ್ತು ವರ್ಷಗಳ ಹಿಂದ್ಗಡೆ ಒಂದು ಎಲ್ಲರಿಗೂ ನಮ್ಮ ಒಂದು ಕೋಲಾರದಲ್ಲಿ ಭಾಗದಲ್ಲಿ ಅಥವಾ ಕೋಲಾರ, ಚಿಕ್ಕಬಳ್ಳಾಪುರ, ಬೆಂಗಳೂರು ಬೆಂಗಳೂರು ಗ್ರಾಮಾಂತರ ಭಾಗದಲ್ಲಿ ನಮಗೆ ಒಂದು ಮುನ್ನೂರು ನಾನೂರು ಅಡಿ ಆಳದಲ್ಲಿ ಕೊಳವೆ ಬಾವಿ ಕೊರೆಸಿದ್ರೆ ನಮ್ಗೆ ಒಳ್ಳೆ ಶುದ್ಧವಾಗಿರುವಂಥ ನೀರು ಸಿಗ್ತಾ ಇತ್ತು.
ಹ್ಮ್ ಸಿಗ್ತಾ ಇತ್ತು.
ಸೊ ಅದರಲ್ಲಿ ಕೃಷಿಯನ್ನ ಬಳಕೆ ಮಾಡ್ತಾ ಇದ್ವಿ, ಕೃಷಿಯಲ್ಲಿ ಕೂಡ ಒಳ್ಳೆಯ ಸಮೃದ್ಧಿ ಬಳಕೆ ಮಾಡ್ತಾ ಇದ್ವಿ.
ಹ್ಮ್
ಸೊ ಇದನ್ನ ಈ ಬಟ್ ಇವತ್ತಿನ ಪರಿಸ್ಥಿತಿ ಏನಾಗಿದೆ ಅಂತ ಹೇಳಿದ್ರೆ ಒಂಬೈನೂರು ಅಡಿ, ಸಾವಿರ ಅಡಿ, ಸಾವಿರದ ಇನ್ನೂರು, ಸಾವಿರದ ಮುನ್ನೂರು ಅಡಿ ಕೊರೆಸಿದ್ರೆ ಕೂಡ ನೀರು ಸಿಗುತ್ತೋ ಇಲ್ಲ ಅನ್ನೋದು ಗ್ಯಾರಂಟಿ ಇಲ್ಲ, ಭರವಸೆ ಇಲ್ಲ.
ಭರವಸೆ ಇಲ್ಲ. ಹ್ಮ್
ಸೊ ಈ ನಿಟ್ಟಿನಲ್ಲಿ ಯಾಕೆ ಆಗ್ತಾ ಇದೆ ಅಂತ ಹೇಳಿದ್ರೆ ಒಂದು ಅವೈಜ್ಞಾನಿಕ ಕೃಷಿ ಪದ್ಧತಿಗಳು, ಅವೈಜ್ಞಾನಿಕ ಕೃಷಿ ಪದ್ಧತಿಗಳಾಗಿರ್ಬೋದು ಅಥವಾ ವಾಣಿಜ್ಯ ಬೆಳೆಗಳು.
ಹ್ಮ್ ಹ್ಮ್
ಸೊ ಕಳೆದ ಒಂದು ಇಪ್ಪತ್ತು ವರ್ಷಗಳ ಹಿಂದ್ಗಡೆ ನಾವು ಅತಿ ಹೆಚ್ಚಾಗಿ ಕೋಲಾರ ಜಿಲ್ಲೆಯಲ್ಲಿ ಟೊಮೆಟೊ ಬೆಳೀತಾ ಇರಲಿಲ್ಲ.
ಹ್ಮ್
ಈ ಈ ನಿಟ್ಟಿನಲ್ಲಿ ಏನಾಗಿದೆ ಅಂದ್ರೆ ಟೊಮೆಟೊ ಬೆಳೆಯುವಂಥದ್ದು ಅಥವಾ ವಾಣಿಜ್ಯ ಬೆಳೆಗಳು ಬೆಳೆಯುವಂಥದ್ದು, ಮತ್ತೆ ನೀರಿನ ಅವಶ್ಯಕತೆ ಜಾಸ್ತಿ ಇರುವಂತ ಬೆಳೆಗಳನ್ನ ಬೆಳೆಯುವಂಥದ್ದು. ಅಂದ್ರೆ ನಮ್ಮಲ್ಲಿ ಒಂದು ಕೃಷಿ ವಲಯಗಳಂತಿರ್ತವೆ. ಸೊ ಹವಾಮಾನಕ್ಕೆ ತಕ್ಕಂತೆ ನಾವು ಕೃಷಿ ಬೆಳೆಗಳನ್ನ ಬೆಳೆದಾಗ ನಮ್ಗೆ ಅತಿ ಹೆಚ್ಚಾಗಿ ಇಳುವರಿ ಬರೋ ಬರುವಂಥದ್ದು, ಮತ್ತೆ ನಮ್ಗೆ ಸಾಧ್ಯವಾದಷ್ಟು ನಮ್ಗೆ ಒಳ್ಳೆ ಕಡಿಮೆ ಕಡಿಮೆ ನೀರನ್ನ ಬಳಕೆ ಮಾಡಿಕೊಂಡು ಒಳ್ಳೆ ಆದಾಯ ಬರುವಂತ ಬೆಳೆಗಳಿಂದ ಕೃಷಿ ವಲಯಗಳನ್ನ ಮಾಡಿದ್ದೇವೆ.
ಲಾಭ ಸಿಗುವಂಥದ್ದು
ಬಟ್ ಇತ್ತೀಚಿನ ದಿನಗಳಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಮಾನವನ ಆಸೆ ಅಂತ ಹೇಳ್ತೀವೋ ಅಥವಾ ದುರಾಸೆ ಅಂತ ಹೇಳ್ತೀವೋ ಗೊತ್ತಿಲ್ಲ, ಬಟ್ ಅತಿ ಹೆಚ್ಚಾಗಿ ವಾಣಿಜ್ಯ ಬೆಳೆಗಳನ್ನ ಬೆಳೀತಾ ಇದ್ದು, ಸೊ ಅದ್ರಲ್ಲಿ ಏನಾಗಿದೆ ಅಂತ ಹೇಳಿದ್ರೆ ನೀರಿನ ಬಳಕೆ ಜಾಸ್ತಿ ಬಳಕೆ ಮಾಡ್ತಾ ಇದ್ದು, ಅದರಲ್ಲಿ ಅವೈಜ್ಞಾನಿಕ ಪದ್ಧತಿಗಳನ್ನ ಅಳವಡಿಸ್ಕೊಂಡು, ಸೊ ಇವತ್ತಿನ ಪರಿಸ್ಥಿತಿ ಏನಾಗಿದೆ ಅಂದ್ರೆ ಅಂತರ್ಜಲ ಒಂದು ಕುಸ್ತಿದೆ.
ಹೆಚ್ಚಾಗಿ ಬೇಕಾಗಿರುತ್ತೆ.
ಸೊ ಅದರಲ್ಲಿ ಮುಖ್ಯವಾಗಿ ಅರಣ್ಯ ನಾಶ ಆಗಿರ್ಬೋದು. ಸೊ ಅರಣ್ಯ ನಮ್ಗೆ ಈಗ ಎಲ್ಲ ಕಡೆ ನೋಡ್ತಾ ಇದ್ದೀವಿ. ಈಗ ಮಲೆನಾಡು ಅಂತ ಭಾಗದಲ್ಲಿ ನಾವು ಬೋರ್ವೆಲ್ ಕೊರೆಸುವಂತ ಪರಿಸ್ಥಿತಿನೇ ಇರ್ಲಿಲ್ಲ, ನಾವು ಕೇಳೇ ಇರಲಿಲ್ಲ. ಅಂದ್ರೆ ಮಲೆನಾಡು ರೀಜನ್ ಅಲ್ಲಿ ಅಂತ ಜಾಗದಲ್ಲಿ ಕೂಡ ಬೋರ್ವೆಲ್ ಕೊಳವೆ ಬಾವಿ ಅವಶ್ಯಕತೆ ಇದೆ ಅಂತ. ಇವತ್ತು ಅಡಿಕೆ ಬೆಳೆಗಾರರಾಗಿರ್ಬೋದು, ಸುಮಾರು ಕಡೆ ಏನಾಗಿದೆ ಅಂತ ಹೇಳಿದ್ರೆ ಇವತ್ತು ಬೋರ್ವೆಲ್ ಇಲ್ದಂಗೆ ಅಡಿಕೆ ಬೆಲೆ ಉಳಿಸ್ಕೊಳೋದೇ ಬಹಳ ಕಷ್ಟ ಆಗಿದೆ. ಸೊ ಇಂಥ ಪರಿಸ್ಥಿತಿ ಯಾಕೆ ಬಂದಿದೆಯಪ್ಪ ಅಂತ ಹೇಳಿದ್ರೆ, ಒಂದು ಅರಣ್ಯ ನಾಶ, ಸೊ ಇನ್ನೊಂದು ಇದ್ದಂತ ಅರಣ್ಯನ ಅತಿಕ್ರಮಣ ಮಾಡಿ ಅದರಲ್ಲಿ ಯಾವುದೋ ಒಂದು ವಾಣಿಜ್ಯ ಉದ್ದೇಶಗಳಿಗೆ ನಾವು ಬಳಕೆ ಮಾಡಿರುವಂತದ್ದಾಗಿರ್ಬೋದು, ನಿರ್ಮಾಣ ಆಗಿರ್ಬೋದು.
ನಾಡುಗಳ ನಿರ್ಮಾಣ.
ಸೊ ಅದಾದ್ಮೇಲೆ ಮತ್ತೆ ಒತ್ತುವರಿ, ಅಂದ್ರೆ ಕೆರೆಗಳ ಏನೇನಿತ್ತು ಅಂತ ಹೇಳಿದ್ರೆ, ಯಾವುದೇ ಒಂದು ಕೆರೆ ಒಂದು ಇತ್ತು ಅಂತ ಹೇಳಿದ್ರೆ ಊರಲ್ಲಿ ಮೊದಲಿಗೆ ಒಂದು ಒಂದು ಗಾದೆ ಇತ್ತು. ಸೊ ಒಂದು ಊರು ನಿರ್ಮಾಣ ಮಾಡ್ಬೇಕಾದ್ರೆ ಕೆರೆ ನಿರ್ಮಾಣ ಮಾಡಬೇಕು, ಕೆರೆ ನಿರ್ಮಾಣ ಮಾಡಿದ್ರೆ ಊರು ಸಮೃದ್ಧಿಯಾಗಿರುತ್ತೆ ಅಂತೇಳಿ.
ತಮ್ಮ ಗಾದೆ ಮಾತನ್ನ ಮತ್ತೆ ನಾನು ಮುಂದುವರಿಸ್ತೀನಿ. ಒಂದು ಕರೆ ಇದೆ, ಕರೆಯನ್ನ ಸ್ವೀಕರಿಸೋಣ.
ಹೌದು.